ಶಿರಾದಲ್ಲಿ ಆಧುನಿಕ ಮಾಂಸ ಉತ್ಪಾದನಾ ಘಟಕ ಶೀಘ್ರವೇ ವಧಾಗಾರ ಉದ್ಘಾಟನೆಗೆ ಅಧಿಕಾರಿಗಳಿಗೆ ಸೂಚನೆ. ಶಿರಾ ತಾಲೂಕಿನ ಚಿಲನಹಳ್ಳಿ ಬಳಿ ನಿರ್ಮಾಣವಾಗ್ತಾ ಇರೋ ಕುರಿ ಮತ್ತು ಮೇಕೆ ಮಾಂಸ ಉತ್ಪಾದನೆ ಮತ್ತು ಆಧುನಿಕ ಸಂಸ್ಕರಣಾ ಕೇಂದ್ರಕ್ಕೆ ಪಶು ಸಂಗೋಪನಾ ಸಚಿವ ಕೆ ವೆಂಕಟೇಶ್ ಹಾಗೂ ಶಾಸಕ ಟಿಬಿ ಜಯಚಂದ್ರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಜಿಲ್ಲಾ ಪಶುಪಾಲನೆ ನಿರ್ದೇಶಕ ಡಾಕ್ಟರ್ ನಾಗೇಶ್, ತಾಲೂಕು ಪಶುಪಾಲನೆ ನಿರ್ದೇಶಕ ರಮೇಶ್ ಕುಮಾರ್, ನಗರ ಯೋಜನೆ ಪ್ರಾಧಿಕಾರ ಅಧ್ಯಕ್ಷ ಪಿಆರ್ ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಶೀಘ್ರವೇ ಮಾಂಸ ಉತ್ಪಾದನಾ ಘಟಕವನ್ನ ಉದ್ಘಾಟನೆ ಮಾಡುವಂತೆ ಅಧಿಕಾರಿಗಳಿಗೆ ಶಾಸಕ ಟಿಬಿ ಜಯಚಂದ್ರ, ಸಚಿವ ವೆಂಕಟೇಶ್ ಸೂಚನೆಯನ್ನ ನೀಡಿದರು. ಇನ್ನು ಹದಿನೈದು ದಿನಗಳಲ್ಲಿ ಉದ್ಘಾಟನೆಯಾದರೆ ಮುಖ್ಯಮಂತ್ರಿಯನ್ನ ಕರೆಸ್ತೇವೆ ಎಂದಿದ್ದಾರೆ.
ಮುಖ್ಯಮಂತ್ರಿಗಳೇ ಬರ್ತಾರೆ ಅಲ್ಲಿ. ಇಲ್ಲೇ ಒಂದು ಬೃಹತ್ ಕಾರ್ಯಕ್ರಮವನ್ನು ಕೂಡ ಮಾಡಿ ಇವತ್ತು ಇದನ್ನು ಚಾಲೂ ಮಾಡ್ತಕ್ಕಂಥದ್ದು. ಕಾರಣ ಏನು, ಯಾಕೆ ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂದರೆ, ಮುಖ್ಯಮಂತ್ರಿ ಬರಬೇಕು ಅಂದರೆ, ಇಡೀ ದೇಶದಲ್ಲಿ ಈ ರೀತಿಯಾಗಿ ಸರ್ಕಾರದ ವಲಯದಲ್ಲಿ ಆಗಿರ್ತಕ್ಕಂಥದ್ದು ಇದೇ ಮೊದಲು. ಈಗ ಡೆಲ್ಲಿಲಿದೆ, ನಾನು ಹೈದರಾಬಾದಲ್ಲಿ ನೋಡಿದ್ದೀನಿ, ಬೇರೆ ಬೇರೆ ಕಡೆ ನೋಡಿದ್ದೀನಿ. ಅದೆಲ್ಲ ಖಾಸಗಿಯವರು ಮಾಡಿರ್ತಕ್ಕಂಥದ್ದು. ಸರ್ಕಾರದ ಲೆವೆಲಲ್ಲಿ ಮಾಡಿರ್ತಕ್ಕಂಥದ್ದು ಕ್ವಾಲಿಟಿ ಇದೆಲ್ಲ ಕೂಡ ಅಶ್ಯೂರೆನ್ಸ್ ಸಿಗ್ತಕ್ಕಂಥದ್ದು ಇದು ಒಂದೇ ಕಡೆಗೆ. ಸೊ ಆ ಕಾರಣಕ್ಕೆ ಮುಖ್ಯಮಂತ್ರಿಗಳು ಬರಬೇಕು ಅಂತೇಳಿ. ಇಲ್ಲಿವರೆಗೆ ಈಗ ಐವತ್ಮೂರು ಕೋಟಿ ಖರ್ಚಾಗಿರೋದು ಲ್ಯಾಂಡ್ ಬಿಟ್ಟು ಲ್ಯಾಂಡ್ ಬಿಟ್ಟು ಅವ್ರ ಇನ್ವೆಸ್ಟ್ಮೆಂಟು ನಮ್ಮ ಸರ್ಕಾರದ್ದೆಲ್ಲ ಸೇರಿ ಐವತ್ಮೂರು ಕೋಟಿ ಖರ್ಚಾಗಿದೆ. ಇನ್ನೂ ಸ್ವಲ್ಪ ಆಗ್ತದೆ. ಅದ್ರ ಜೊತೆಗೆ ನಾವು ಇದಿದೆಯಲ್ಲ, ಚರ್ಮ ಇದೆಯಲ್ಲ, ಚರ್ಮ ಹದ ಮಾಡ್ತಕ್ಕಂಥ ಯೂನಿಟನ್ನು ಕೂಡ ಮಾಡೋದಕ್ಕೆ ಕೆಲವ್ರು ನಾವು ಟ್ರೈನಿಂಗಿಗೆ ಸ್ವಲ್ಪ ಚೆನ್ನೈ ಕಳಿಸ್ಬೇಕು ಅಂತ ಹೇಳಿ ಮಾಡಿ ಅಂತ ಯೋಚನೆ ಮಾಡಿದ್ವಿ. ಈಗಾಗಲೇ ಭಾಳ ಸರಿ ಮೂರು ನಾಲ್ಕು ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಕಳಿಸಿ ಅದಾದಮೇಲೆ ಇಲ್ಲಿ ಎರಡು ಕೋಟಿ ರೂಪಾಯಿ ಅದಕ್ಕೋಸ್ಕರ ಮೀಸಲು ಕೂಡ ಇಟ್ಟಿದೆ, ದುಡ್ಡಿದೆ. ಅದನ್ನು ಚರ್ಮ ಹದ ಮಾಡ್ತಕ್ಕಂಥದ್ದು ಮಾಡಿ ಚರ್ಮದಿಂದ ಬರ್ತಕ್ಕಂಥ ಬೈ ಪ್ರಾಡಕ್ಟ್ಸನ್ನು ಇಟ್ಕೊಂಡು ಮಾಡೋದಕ್ಕೆ, ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅನುಕೂಲ ಆಗ್ತದೆ.
ಇನ್ನು ದಕ್ಷಿಣ ಭಾರತದಲ್ಲಿಯೇ ಪ್ರಪ್ರಥಮ ಬಾರಿಗೆ ಕುರಿ ಮತ್ತು ಮೇಕೆ ಮಾಂಸ ಉತ್ಪಾದನೆ ಮತ್ತು ಆಧುನಿಕ ಸಂಸ್ಕರಣಾ ಕೇಂದ್ರವನ್ನ ನಿರ್ಮಾಣ ಮಾಡಲಾಗಿದೆ. ಕಾಮಗಾರಿ ಆದಷ್ಟು ಬೇಗ ಪೂರ್ಣಗೊಂಡ್ರೆ ಉದ್ಘಾಟನೆ ಆಗಲಿದೆ. ಇದರಿಂದ ಶಿರಾ, ಚಿಕ್ಕನಾಯಕನಹಳ್ಳಿ, ಪಾವಗಡ, ಮಧುಗಿರಿ ಹಾಗೂ ಪಕ್ಕದ ಹಿರಿಯೂರು ತಾಲೂಕಿನಲ್ಲಿ ರೈತರು ಮಧ್ಯವರ್ತಿಗಳ ಕಾಟವಿಲ್ಲದೆ ಜೀವಂತ ಕುರಿಯ ತೂಕದ ಹೆಚ್ಚಿನ ಲಾಭ ಪಡೆದುಕೊಳ್ತಾರೆ. ಜೊತೆಗೆ ಮಾಂಸ ಪ್ರಿಯರಿಗೂ ಆರೋಗ್ಯವಂತಹ ಕುರಿ ಮತ್ತು ಮೇಕೆಯ ಮಾಂಸ ದೊರೆಯುವುದು ಎಂದು ಶಾಸಕ ಟಿಬಿ ಜಯಚಂದ್ರ ತಿಳಿಸಿದರು. ಶ್ರೀಮಂತ praja shakthi TV, ಶಿರಾ.